ನನ್ನ ಹೆಂಡತಿಯ ಸ್ನೇಹಿತರೆ, ನಾನು ಸುಧೀಂದ್ರ, ವಯಸ್ಸು ಮೂವತ್ತೊಂಬತ್ತು, ಸುರದ್ರೂಪಿ, ಮದುವೆಯಾಗಿದೆ, ಒಂದು ಮುದ್ದು ಹೆಣ್ಣು ಮಗುವೂ ಇದೆ. ನನ್ನ ಹೆಂಡತಿಯ ಜೊತೆ ನನ್ನ ಸೆಕ್ಸ್ ಲೈಫ್ ಪರವಾಗಿಲ್ಲ. ಹೆಚ್ಚಿಲ್ಲವೆಂದರೂ ವಾರಕ್ಕೆ ಒಂದು ಸಲವಾದರೂ ನಾವು ಹಾಸಿಗೆಯಲ್ಲಿ ಒಂದಾಗುತ್ತೇವೆ ಮತ್ತು ಸಂಭೋಗ ತೃಪ್ತಿಯೂ ಸಿಗುತ್ತಿದೆ. ಆದ್ರೆ ಯಾಕೋ ಏನೋ ನನಗೆ ಸಾಕು ಅಂತ ಅನಿಸ್ತಾ ಇಲ್ಲ. ಇನ್ನೂ ಬೇಕು ಇನ್ನೂ ಬೇಕು ಅನ್ನೋದೇ ನನ್ನ ಮನಸ್ಸಿನ ಆಶಯ. ಹೆಂಡತಿಯೊಂದಿಗೆ ಸಂಭೋಗ ಮಾಡಿದ ಮೇಲೂ ಮುಷ್ಟಿ ಮೈಥುನ ಮಾಡದೇ ಇದ್ರೆ ನನಗೆ ಸಾಕಾಗೋಲ್ಲ. ನನ್ನ ಹೆಂಡತಿಗೂ ಇದು ಗೊತ್ತು. ಇಂಗ್ಲಿಷ್ನಲ್ಲಿ ಇದಕ್ಕೆ ಹೈ ಲಿಬಿಡೋ ಅಂತ ಕರೀತಾರೆ. ಇದು ನೂರಲ್ಲಿ ಒಬ್ಬರಿಗೆ ಇರುತ್ತಂತೆ. ನಾನು ಕೆಲಸ ಮಾಡೋ ಆಫೀಸಿನಲ್ಲಿ ನಾವು ಒಟ್ಟು ನಾಲ್ಕು ಜನ. ಒಬ್ಬ ಬಾಸ್ ಮತ್ತು ಇಬ್ಬರು ನನ್ನೊಂದಿಗೆ ಕೆಲಸ ಮಾಡೋ ಸೆಕ್ರೆಟರಿಗಳು, ಆಶಾ ಮತ್ತು ಸರಿತಾ. ಇಬ್ಬರು ಹೆಂಗಸರೇ ಆದ್ದರಿಂದ ಹೊರಗೆ ಹೋಗೋ ಕೆಲಸ ಯಾವಾಗಲೂ ನನಗೆ ಬರುತ್ತದೆ. ನನ್ನ ಬಾಸ್ ಅನ್ನೋ ಪುಣ್ಯಾತ್ಮ ತನ್ನ ಕ್ಯಾಬಿನ್ ಒಳಗೆ ಹೋದ ಮೇಲೆ ಹೊರಬರೋದು ಮನೆ ಹೋಗುವಾಗ ಮಾತ್ರ. ಇದರಿಂದಾಗಿ ನಾವು ಹೊರಗಡೆ ಏನು ಮಾಡಿದರೂ ಯಾರೂ ತಡೆಯೋರಿಲ್ಲ. ಆದ್ರೆ ಆಫೀಸ್ನಲ್ಲಿ ನಾವು ಬೇರೆ ಕೆಲಸ ಮಾಡೋಲ್ಲ ಅಂತ ಅಲ್ಲ, ಇರೋ ವಿಷಯ ಹೇಳ್ದೆ ಅಷ್ಟೇ. ಒಂದು ದಿನ ನಾನು ಮಾಮೂಲಿನಂತೆ ಆಫೀಸಿಗೆ ಹೋಗಿದ್ದೆ. ಸರಿತಾ ರಜೆ ಹಾಕಿದ್ದಳು. ಆಶಾ ಕೂತು ಆಕಾಶ ನೋಡ್ತಾ ಇದ್ಲು. ಬಾಸ್ ತನ್ನ ಕ್ಯಾಬಿನ್ ಒಳಗೆ ಕುಕ್ಕುರು ಬಡಿದಿದ್ದ. ಒಳಗೆ ಹೋಗುತ್ತಲೇ ಬಾಸ್ನ ಮುಖ ನೋಡುತ್ತಲೇ ಅವನು ಎಡ ಮಗ್ಗುಲಲ್ಲಿ ಎದ್ದಿದ್ದು ಗೊತ್ತಾಯ್ತು. ಈಗ ಅವನ ಹೆಂಡತಿಯನ್ನು ಓಲೈಸುವ ಕೆಲಸ ನನಗೆ ಬಿತ್ತು. ನನಗೆ ಸಪೋರ್ಟ್ ಆಗಿ ಆಶಳನ್ನು ಮನೆಗೆ ಕಳುಹಿಸಿದ ಬಾಸು. ಬಾಸ್ನ ರಾಯಭಾರಿಯಾಗಿ ನಾವಿಬ್ಬರೂ ಬಾಸ್ನ ಮನೆ ತಲುಪಿದಾಗ ಬಾಸ್ನ ಹೆಂಡತಿ ಕೂಲಾಗಿ ತನ್ನ ಕೆಲಸ, ನಾಯನ್ನು ತಡವೋದು ಮಾಡ್ತಾ ಇದ್ಲು. ನಮ್ಮನ್ನ ನೋಡಿ ಮೊದಲು ಮುಖ ತಿರುವಿ ಆಮೇಲೆ ಏನನ್ನಿಸಿತ್ತೋ ಏನೋ ನಮ್ಮನ್ನ ನಗು ನಗುತ್ತ welcome ಮಾಡಿದ್ಲು. ನಾವು ಉಭಯ ಕುಶಲೋಪರಿ ಮಾತಾಡ್ತಾ ಬಾಸಿನಿ ಏ ವಿಷಯವನ್ನು ಸೆಕ್ಸ್ಗೆ ತಿರುಗಿಸಿದಳು. ಅವಳ ಮತ್ತು ಬಾಸ್ನ ಸೆಕ್ಸ್ ಜೀವನ ಅಷ್ಟೇನೂ ಚೆನ್ನಾಗಿಲ್ಲ ಅನ್ನೋದು ಆ ಮಾತಿನಿಂದ ತಿಳಿತು. ಅವಳು ಅಷ್ಟು ಫ್ರಾಂಕ್ ಆಗಿ ಮಾತಾಡೋವಾಗ ನಾನು ಹಿಂಜರಿಯೋದು ತಪ್ಪು ಅಂದುಕೊಂಡು ನನ್ನ ವಿಷಯವನ್ನು ತೆರೆದಿಟ್ಟೆ. ನನ್ನ ಬಗ್ಗೆ ತಿಳಿತಲೇ ಬಾಸಿನಿ ತಲೆಗೆ ಏನು ಹೊಳೀತೋ ಏನೋ. ನಿಮಗೆ ಒಬ್ಬ ಹೆಣ್ಣಿನಿಂದ ತೃಪ್ತಿ ಸಿಗೋಲ್ಲ, ಇಬ್ಬರಾದರೆ ಅಂದಳು. ನನಗೆ ಅರ್ಥ ಆಗ್ಲಿಲ್ಲ. ಆದರೆ ಅವಳು ನನ್ನ ಹತ್ರ ಮಾತಾಡ್ತಾ ಆಶಾಳ ಕಡೆ ನೋಡ್ದಾಗ ಒಂಥರ ಆಯ್ತು. ಯಾಕೆಂದರೆ ನಾನು ಆಫೀಸಿನ ಹುಡುಗಿರನ್ನ ಆ ದೃಷ್ಟಿಯಿಂದ ನೋಡಿರಲೇ ಇಲ್ಲ. ಆದ್ರೆ ತಮಾಷೆ ಅಂದರೆ ಆಶಾ ಯಾವುದೇ ರೀತಿ ಪ್ರತಿಕ್ರಿಯಿಸದೆ ನಗುತ್ತಾ ಇದಕ್ಕೆ ತನ್ನ ಸಮ್ಮತಿ ಇದೆ ಅಂತ ಇನ್ ಡೈರೆಕ್ಟ್ ಆಗಿ ಒಪ್ಪಿದ್ದು. ಇನ್ನು ನನಗೆ ಇನ್ನೇನು ಬೇಕು? ನಮ್ಮ ಮುಂದಿನ ಕಾರ್ಯಕ್ರಮಕ್ಕೆ ಬಾಸಿನಿ ನಮ್ಮನ್ನು ಬೆಡ್ರೂಮ್ಗೆ ಕರೆದೊಯ್ದಳು. ತನ್ನ ಬಟ್ಟೆಯನ್ನು ಆರಾಮಾಗಿ ಬಿಚ್ಚಿ ಆಶಾ ಬಟ್ಟೆ ಬಿಚ್ಚಲು ಸಹಕರಿಸಿದಳು. ನಾನು ಬಿಟ್ಟ ಕಣ್ಣು ಬಿಟ್ಟಲ್ಲೇ ನೋಡ್ತಾ ನಿಂತು ಬಿಟ್ಟೆ. ಹೆಣ್ಣು ಇಷ್ಟು ಫಾರ್ವರ್ಡ್ ನನಗೆ ಅನ್ನಿಸುವ ಹೊತ್ತಿಗೆ ಅವರಿಬ್ಬರೂ ಬೆತ್ತಲೆಯಾಗಿ ನನ್ನ ಮುಖ ನೋಡತೊಡಗಿದರು. ನಾನು ನನ್ನ ಶರ್ಟ್ ಗುಂಡಿಯನ್ನು ಒಂದೊಂದಾಗಿ ಬಿಚ್ಚುತ್ತಾ ಬೆತ್ತಲೆಯಾಗಿ ನನ್ನ ಎದಿರು ನಿಂತ ಹೆಂಗಸರನ್ನ ನೋಡ್ದೆ. ಇಬ್ಬರೂ ಮಜಬೂತಾಗಿದ್ದರು. ಆಶಾ ಇಷ್ಟು ಚೆನ್ನಾಗಿದ್ದಾಳೆಂತ ನನಗೆ ಗೊತ್ತಾಗಿರಲೇ ಇಲ್ಲ. ಅವಳ ಮಜಬೂತಾದ ಮೊಲೆಯಂತಹ ಸನ್ಯಾಸಿಯನ್ನು ಒಂದು ಸಲ ತಲೆ ಕೆಡಿಸದೆ ಬಿಡದು. ಬಾಸಿನಿ ವಯಸ್ಸಲ್ಲಿ ಸ್ವಲ್ಪ ದೊಡ್ಡವಳಾಗಿದ್ದರೂ ಬಾಡಿನ ಚೆನ್ನಾಗಿ ಮೈಂಟೈನ್ ಮಾಡಿಕೊಂಡಿದ್ದಳು. ಹೊಟ್ಟೆ ಕಿರಿದಾಗಿ ಸಪಾಟ್ ಆಗಿತ್ತು.
ಮೊಲೆಗಳು ಸ್ವಲ್ಪ ಇಳಿದ ಹಾಗಿದ್ದರೂ ತುಂಬಾ ದಪ್ಪ ಅಲ್ಲದ್ದರಿಂದ ಚೆನ್ನಾಗಿ ಕಾಣ್ತಾ ಇತ್ತು. ಅವಳ ಸ್ಪೆಷಾಲಿಟಿ ಅಂದರೆ ಅವಳ ಹೊಕ್ಕಳು. ಒಂದು ಅರ್ಧ ಇಂಚಾದರೂ ಒಳಹೋಗಿ ಒಂದು ಚಿಕ್ಕ ಹಳ್ಳದ ನೆನಪು ತರ್ತಾ ಇತ್ತು. ನನ್ನ ನಿಧಾನ ಗತಿಯವರಿಗೆ ಇಷ್ಟವಾಗಲಿಲ್ಲವೋ ಏನೋ, ಇಬ್ಬರೂ ನನ್ನ ಬಟ್ಟೆ ಬಿಚ್ಚಿ ಬೆತ್ತಲಾಗಳು ನಾ ಮುಂದೆ ತಾ ಮುಂದೆ ಅಂತ ಶುರು ಮಾಡಿದ್ರು. ಒಬ್ಬಳು ನನ್ನ ಶರ್ಟ್ ಬಿಚ್ಚಿದರೆ ಮತ್ತೊಬ್ಬಳು ನನ್ನ ಪ್ಯಾಂಟ್ ಅನ್ನು ನೆಲ ಕಾಣಿಸುವ ಆತುರದಲ್ಲಿ ಅದರ ಜಿಪ್ಪನ್ನು ಹರಿದು ಹಾಕಿದಳು. ಎರಡು ಜೊತೆ ಕೈಗಳು ನನ್ನ ಮೇಲೆಲ್ಲ ಹರಿದಾಡಿ ನನ್ನ ಕಾಮೋತ್ತೇಜನಕ್ಕೆ ಇಂಬು ಕೊಟ್ಟವು.